ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯರ ದಂಪತಿಗಳನ್ನ ನಾವು ಭಕ್ತಿಯಿಂದ ಸ್ಮರಿಸಿಕೊಂಡು ಇವತ್ತು ನಾವು Mulbagal ತಾಲೂಕಿನಲ್ಲಿ ಇವತ್ತು ಒಂದು ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ನಾವು ಇವತ್ತು ಇಟ್ಕೊಂಡಿದ್ವಿ. ಬಹುಶಃ ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು 67 ಒಕ್ಕೂಟ, ಸುಮಾರು 315 ಜನ ಪದಾಧಿಕಾರಿಗಳಿದ್ದಾರೆ. ಒಂದು ಒಕ್ಕೂಟದಲ್ಲಿ ಅಧ್ಯಕ್ಷರು ಅಂತ ಬರ್ತಾರೆ, ಮತ್ತೆ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಜೊತೆ ಕಾರ್ಯದರ್ಶಿಗಳು ಮತ್ತು ಕೋಶಾಧಿಕಾರಿಗಳಂತ ಈ 5 ಜನ ಒಳಗೊಂಡಂತ ಒಂದು ಒಕ್ಕೂಟದ ಒಂದು ಟೀಮ್ ಇರುತ್ತೆ. ಈ ಒಕ್ಕೂಟದ ಪದಾಧಿಕಾರಿಗಳ ಅಧೀನದಲ್ಲಿ ಸುಮಾರು ಒಂದು 30ರಿಂದ 50 ಸಂಘಗಳು ಬರುವಂತ ಒಂದು ವ್ಯವಸ್ಥೆ ಇರುತ್ತೆ. ಆದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಪದಾಧಿಕಾರಿಗಳಂದ್ರೆ ನಮ್ಮ ಕಾರ್ಯಕರ್ತರುಗಳು ಸಹ ಮಾಹಿತಿಯನ್ನ ನೀಡ್ತಾರೆ. ಅದು ಮೇಲ್ವಿಚಾರಕರು ಇರ್ಬೋದು, ಅದು ಸೇವಾ ಪ್ರತಿನಿಧಿಗಳಿಗೆ ಕಾರ್ಯಕ್ರಮಗಳ ಮಾಹಿತಿಗಳು ನೀಡಿದಾಗ ಅದು ಒಕ್ಕೂಟದ ಪದಾಧಿಕಾರಿಗಳು ಅಂದ್ರೆ ಸ್ಥಳೀಯವಾಗಿ ಪದಾಧಿಕಾರಿಗಳನ್ನು ಮುಟ್ಟಿದಾಗ ಅಲ್ಲಿ ಸ್ಥಳೀಯವಾಗಿ ನಮ್ಮ ಸಂಘದ ಸದಸ್ಯರಿಗೆ ಅವರು ಹೇಳಿದಾಗ ಅಲ್ಲಿ ಕಾರ್ಯಕ್ರಮ ಅನುಷ್ಠಾನಗಳು ಒಳ್ಳೆ ರೀತಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಸಮಾವೇಶವನ್ನು ಇವತ್ತು ನಾವು ಮಾಡಿದ್ದೀವಿ. ಬಹುಶಃ ಈ ಸಮಾವೇಶದಲ್ಲಿ ಸುಮಾರು 420ಕ್ಕಿಂತ ಹೆಚ್ಚು ನಮ್ಮ ಕಾರ್ಯಕರ್ತಗಳ ಪಡೆ ಸೇರ್ಕೊಂಡು 420ಕ್ಕಿಂತ ಹೆಚ್ಚು ಜನ ಇವತ್ತು ಭಾಗವಹಿಸಿ ಈ ಕಾರ್ಯಕ್ರಮ ಬಹಳ ಚೆನ್ನಾಗಾಗಿದೆ. ಬಹುಶಃ ಇಲ್ಲಿ ನಾವು ನಮ್ಮ ಪ್ರಾದೇಶಿಕ ನಿರ್ದೇಶಕರಂತ ಸೀನಪ್ಪ ಸರ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ನಮ್ಮ ಜಿಲ್ಲಾ ನಿರ್ದೇಶಕರಾದಂತ ನಮ್ಮ ಪದ್ಮಯ್ಯ ಸರ್ ಅವರು ಸಹ ಮಾಹಿತಿ ನೀಡಿದ್ದಾರೆ. ಮತ್ತು ಅತಿ ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ವಿಡಿಯೋ ಅಂತಂದ್ರೆ ನಮ್ಮ ವಿಡಿಯೋ ಕಾರ್ಯನಿರ್ವಾಹಕ ಮುಖ್ಯ ನಿರ್ವಾಹಕರ ನಿರ್ದೇಶಕರಾದಂತ ಅನಿಲ್ ಸರ್ ಅವರು ಇವತ್ತು ಮಾತಾಡಿದ್ದಾರೆ. ಅಂದ್ರೆ 60 ನಿಮಿಷದಲ್ಲಿ ಇವತ್ತು ನಮ್ಮ ಸಂಸ್ಥೆ ಯಾವ ರೀತಿ ಬೆಳೆದು ಬಂತು, ಯಾವ ರೀತಿ ಕಾರ್ಯಕ್ರಮಗಳಿದೆ, ಬ್ಯಾಂಕಿನ ವ್ಯವಸ್ಥೆಗಳು ಹೇಗಿದೆ, ಅದನ್ನ ಒಳಗೊಂಡು ಯಾವ ರೀತಿ ಕೆಲಸವನ್ನು ನಾವು ಮಾಡ್ತಾ ಇದೀವಿ ಅನ್ನೋ ಸಹ ಸಂಪೂರ್ಣವಾದಂತಹ ಮಾಹಿತಿ ನಮ್ಮ ಪದಾಧಿಕಾರಿಗಳಿಗೆ ಸಿಕ್ಕಿರೋದ್ರಿಂದ ಇವತ್ತು ಅವ್ರ ಪದಾಧಿಕಾರಿಗಳು ಒಂದು ಗ್ರಾಮ ಮಟ್ಟದಲ್ಲಿ ಅವ್ರ ಒಕ್ಕೂಟದ ಎಲ್ಲ ಸಂಘ ಸದಸ್ಯರಿಗೆ ಈ ಮಾಹಿತಿಯನ್ನ ನೀಡಿ ಧರ್ಮಸ್ಥಳದ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡೋದಕ್ಕೆ ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಅಂತಂದ್ರೆ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಹುಶಃ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ. ಸಹಕಾರ ಮಾಡಿದ ಎಲ್ಲರಿಗೂ ವಂದಿಸಿಕೊಂಡು ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.